ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ 11ರ PROMO. ಸಾರಿ, ನಾನು ನೋಡಲಿಲ್ಲ. ಅವನ ಮುಖ ರಂಗೇರಿತ್ತು. ಅವಳು ಇನ್ನೂ ಆ ಶಾಕ್ನಿಂದ ಹೊರಬಂದಿರಲಿಲ್ಲ. ಅವಳ ಮುಖ ಒಮ್ಮೆಲೆ ಕೆಂಪಗಾಗಿತ್ತು. ಎಂದೂ ಅನುಭವಿಸದ ಪುರುಷನ ಆಲಿಂಗನದಿಂದ ಒಮ್ಮೆಗೆ ಬೆದರಿದ ಅವಳು ಅವನನ್ನು ಬೆದರು ಕಣ್ಣುಗಳಿಂದ ನೋಡಿದಳು. ಅವಳ ಬೆದರಿದ ಕಣ್ಣುಗಳನ್ನು ನೋಡಿ ಅವನು ಜೋರಾಗಿ ನಕ್ಕುಬಿಟ್ಟನು. ಅವನ ಸ್ವರ ಕೇಳಿದ ತಕ್ಷಣವೇ ಅವನನ್ನು ಗುರುತಿಸಿದ್ದಳು ಅವನಿ. ಬಗ್ಗಿಸಿದ ತಲೆ ಮೇಲೆತ್ತಿದಳು. ಈಗ ಅವಳ ದೃಷ್ಟಿಯು ಅವನ ಮುಖದ ಮೇಲೇ ಇತ್ತು. ಇಂದವನು ತುಂಬಾ ಆಸಕ್ತಿಯಿಂದ ನೀಟಾಗಿ ಡ್ರೆಸ್ ಮಾಡಿಕೊಂಡು ಬಂದಿದ್ದಾನೆ. ಈ ಡ್ರೆಸ್ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟಾಗುತ್ತೆ ಎಂದು ಹೇಳಬೇಕೆಂದುಕೊಂಡರೂ ಅವಳಿಗೆ ಹೇಳಲು ಸಾಧ್ಯವಾಗಲಿಲ್ಲ. ಅವನೂ ಅವಳನ್ನೇ ನೋಡುತ್ತಿದ್ದನು. ಅವನ ಕಣ್ಣುಗಳು ಅರಳಿದವು. ಪರಿಚಯದ ಹೂನಗು ಬೀರಿದ ಅವನ ಕಣ್ಣುಗಳು ಅವಳ ಮುಖದ ಚೆಲುವನ್ನು ಹೀರುತ್ತಾ ಅರೆ ಮುಚ್ಚಿದವು. ಅವಳ ಕಣ್ಣುಗಳು ಅದನ್ನು ಎದುರಿಸಲಾರದೆ ಕೆನ್ನೆಗಳ ಮೇಲೆ ಮಲಗಿತು. ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಯಾರಿದು? ದೇವಲೋಕದಿಂದ ಧರೆಗಿಳಿದು ಬಂದ ಅಪ್ಸರೆಯಾ ಅಂತ ನೋಡ್ತಾ ಇದ್ದೀನಿ. ಈಗಲೂ ಅವಳ ದೇಹ ಮೃದುವಾಗಿ ಕಂಪಿಸುವುದನ್ನು ಕಂಡು ಅವನು ಹೇಳಿದ, ಅಷ್ಟೊಂದು ಹೆದರ್ಬೇಕಾಗಿಲ್ಲ. ಸಿಂಹದ ಬೋನ್ನೊಳಗೆ ತಂದುಬಿಟ್ಟಿರೋ ಹಾಗೆ ಆಡ್ತಾ ಇದ್ದೀರಲ್ಲ. ನಾನೇನು ನಿಮ್ಮನ್ನ ತಿಂದು ಹಾಕ್ಬಿಡಲ್ಲ. ಇಲ್ಲಿ ಬರುವವರೆಲ್ಲ ಮನುಷ್ಯರೇ. ಅವರ ಹಾಗೆ ನಾನೂ ಒಬ್ಬ ಮನುಷ್ಯ. ಅವನ ಮಾತನ್ನು ಕೇಳುವ ವ್ಯವಧಾನವಿರಲಿಲ್ಲ ಅವಳಿಗೆ. ಅನಿ ಸುತ್ತಲೂ ಕಣ್ಣು ಹಾಯಿಸಿದಳು. ಯಾರಾದರೂ ತಮ್ಮಿಬ್ಬರನ್ನು ನೋಡಿದ್ದಾರಾ ಎಂದು ಬೆದರು ಕಣ್ಣುಗಳಿಂದ ನೋಡುತ್ತಿದ್ದಳು. ಆಗ ಹೊರಬಂದ ವ್ಯಕ್ತಿ ಸಿಗರೇಟು ಸೇದಲು ಹೊರಗೆ ಬಂದಿದ್ದ ವ್ಯಕ್ತಿ ಗೇಟಿನ ಬಳಿ ನಿಂತು ಇವರಿಗೆ ಬೆನ್ನು ಮಾಡಿ ಸಿಗರೇಟು ಸೇದುತ್ತಿದ್ದರಿಂದ ಅವರ ಗಮನ ಇವರತ್ತ ಇರಲಿಲ್ಲ. ಯಾರೂ ತಮ್ಮನ್ನು ನೋಡಿಲ್ಲ. ಸದ್ಯ ಬದುಕಿದೆ. ಸಮಾಧಾನಗೊಂಡಳು ಅನಿ. ಎದುರಿಗಿದ್ದ ಅವನನ್ನೇ ನೋಡಿದಳು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.